ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಇವಾಗ ಏನು ಹೇಳಕ್ಕೆ ಬಂದಿದ್ದೀನಿ ನಾನು ಅಂದರೆ, ಚಿಕ್ಕೋಡಿನಲ್ಲಿ, ಬಾಗಲಕೋಟೆ ಮತ್ತು ಬಿಜಾಪುರದಲ್ಲಿ ರೈತರ ಚಳವಳಿ. ರೈತರ ಚಳವಳಿ ಅಂದರೆ ಹಂಗಿಂಗಲ್ಲ, ಭಾಳ ರೋಷ ರೋಷ ವೇಗಾಗಿ ಸಾವಿರಾರು ಜನ ಸೇರಿದ್ದಾರೆ. ಸಾವಿರಾರು ಜನ ಸೇರಿ ಚಳವಳಿ ಮಾಡ್ತಾಯಿದ್ದಾರೆ. ನಮ್ಮ ಈ ಬಂಡ ಸರ್ಕಾರ, ಬಂಡೆದ್ದ ಸರ್ಕಾರ, ಬಂಡ ಸರ್ಕಾರ ಅಲ್ಲ, ಬಂಡೆದ್ದ ಸರ್ಕಾರ ಯಾವುದನ್ನು ಲೆಕ್ಕಕ್ಕೆ ತಗೊಳ್ಳಲ್ಲ. ಇವರೇ ಮುಖ್ಯಮಂತ್ರಿನೇ ಹೋಗಿದ್ರೆ ಏನಾಗಿತ್ತು? ಮುಖ್ಯಮಂತ್ರಿ ಹೋಗಲಿಲ್ಲ. ಅದಕ್ಕೆ ಅವ್ರ ಪರವಾಗಿ ಮೂರು ಜಾಗಕ್ಕೂ ಮೂರು ಮಂತ್ರಿಗಳಿಗೆ ಕಳಿಸಿದ್ರು. ಮೂರು ಮಂತ್ರಿಗಳಿಗೂ ಅವರು ಯಾವುದೇ ಆದ ಬೆಲೆ ಕೊಡಲಿಲ್ಲ. MB Patil ಮಾತಾಡಿದ್ರು. MB ಪಾಟೀಲ್ಗೆ ಹೇಳಿದ್ರು, ನೀವು ಸರ್ಕಾರದಲ್ಲಿ ಇರೋದಕ್ಕೆ ಲಾಯಕ್ಕಿಲ್ಲ, ನೀವು ಸರ್ಕಾರದಲ್ಲಿ ಯಾರು ಬದಲಿಯಾಗಿ ಮತ್ತು ನೀವು ನಿರ್ದಿಷ್ಟವಾಗಿ ಹೇಳುವಂಥ ತಾಕತ್ತು ನಿಮ್ಗೆ ಯಾರಿಗೂ ಇಲ್ಲ. ಮತ್ತು ನೀವು ಬೆಂಗಳೂರಿಗೆ ಹೋಗಿ ಕ್ಯಾಬಿನೆಟ್ಟಲ್ಲಿ ತೀರ್ಮಾನ ಮಾಡಿ ಹೇಳ್ತೀವಿ ಅನ್ನೋದು ಏನಿದೆ, ಮತ್ತೆ ಯಾಕೆ ಬರಬೇಕಾಗಿತ್ತು ಅಂತ ಹೇಳಿ ನಿನ್ನೆ ಚೆನ್ನಾಗಿ ವಾದ ವಿವಾದಗಳು ನಡೀತು. HK Patil ಅವರು ಚಿಕ್ಕೋಡಿಗೆ ಹೋಗಿದ್ದರು. ಚಿಕ್ಕೋಡಿನಲ್ಲಿ ಸೇಮ್ ಇದೇ ಇದು ಗಾನ ನಡೀತು. ಚಿಕ್ಕೋಡಿನಲ್ಲಿದ್ದ HK ಪಾಟೀಲ್ಗೆ ಹಿಗ್ಗಾಮುಗ್ಗ ಥಳಿಸಿದ್ರು. ಹಿಗ್ಗಾಮುಗ್ಗ ಥಳಿಸಿದ್ರು ಅಂದರೆ ಹೊಡೀಲಿಲ್ಲ, ಮಾತುಕತೆಯಲ್ಲಿ ಇದು ಮಾಡಿದ್ರು. ಮತ್ತು ಅವರು ಕಾರ್ನಿಗೆ ಘೇರಾವ್ ಮಾಡಿದ್ರು, ಅಡ್ಡ ಹಾಕಿ ಘೇರಾವ್ ಮಾಡಿ ನಿಮ್ಮನ್ನು ಇಲ್ಲೇ ಇದನ್ನು ಮಾಡ್ತೀವಿ ಹಿಂಗಂತೇಳಿ ತುಂಬ ಇದನ್ನು ಮಾಡಿದ್ರು. ಬಾಗಲಕೋಟೆನಲ್ಲೂ ಹಂಗೆ ಅವರು ಲಾಸ್ಟ್ಗೆ ಇಲ್ಲ, ನಾವು ಬೆಂಗಳೂರಲ್ಲಿ ಬನ್ನಿ, ಒಂದು 10 ಜನ ಬಂದು ಅಲ್ಲಿ ಮಾತುಕತೆ ಮಾಡಿ ಅಂತೆಲ್ಲ ಹೇಳಿದ್ರೆ HK Patil ಅವರು. ಅವ್ರು ಹೇಳಿದ್ರು, ನೀವು ಯಾರು, ನಾವ್ಯಾರು ಅಲ್ಲಿಗೆ ಬರಲ್ಲ, ನೀವೇ ಇಲ್ಲಿಗೆ ಆ ವಿಷಯನಿಗ ಹೇಳಿ, ನಾವು ಆವಾಗ ಈ ಚಳವಳಿನಿಗ ನಿಲ್ಲಿಸ್ತೀವಿ, ಇಲ್ಲ ಅಂದರೆ ನಾವು ರಸ್ತೆ ರೋಕೋ ಚಳವಳಿ ಮಾಡ್ತೀವಿ, ಹೆದ್ದಾರಿನಿಗ ತಡಿತೀವಿ. ಈಗ 1000 ಜನ, ಆಗ ಲಕ್ಷಾಂತರ ಜನ ಬಂದು ಸೇರ್ತಾರೆ. ನಿಮಗೆ ನಾವು ಘೇರಾವ್ ಮಾಡಿದ್ರೇ ನೀವು ಬಗ್ಗದು, ಇಲ್ಲ ಅಂದರೆ ಬಗ್ಗಲ್ಲ. ನಾವೇನು ಜಾಸ್ತಿ ಕೇಳಿಲ್ಲ, 3500 ರೂಪಾಯಿ ಕೊಡಿ ಅಂತ ಕೇಳ್ತಾ ಇದ್ವಿ ಕ್ವಿಂಟಾಲ್ಗೆ, ಅರ್ಥ ಆಯ್ತಾ? ಟನ್ಗೆ. 3500 ಕೊಡಿ ಅಂತ ಕೇಳ್ತಾ ಇದ್ದೀವಿ. ನೀವೇನಪ್ಪ ಅಂದರೆ ನೀವು ಹಿಡ್ದಿದ್ದೇ ಹಠ, ನಿಮ್ಮ ಹಠದಂತೆ ನಾವು ರೈತರುಗಳು ಕಂಗಾಲಾಗಿದ್ದೀವಿ, ನಮಗೇನು ಸಿಗೋದಿಲ್ಲ. ಅದರಿಂದ ನೀವು ನಮ್ಮ ರೈತರ ಬೆಲೆ ಕೊಡೋದಿದ್ದರೆ ಕೊಡಿ, ಇಲ್ಲ ಅಂದರೆ ಬಿಡಿ, ನಿಮಗೆ ನಾವು ಬೆಲೆ ಕೊಡೋಂಗೆ ನಾವು ಮಾಡ್ತೀವಿ ಅಂತೇಳಿ ರಸ್ತೆ ಚಳವಳಿ ಮಾಡ್ತೀವಿ ಇವತ್ತು ಸಂಜೆ ಅಂತ ಹೇಳಿದ್ದಾರೆ. ಅದಕ್ಕೆ ಇವರು ಬಂದ ದಾರಿಗೆ ಸುಂಕವಿಲ್ಲ ಅಂತ 3 ಜನ ವಾಪಸ್ ಬಂದಿದ್ದಾರೆ.
ಮತ್ತು ಮೂರು ಜನ ವಾಪಸ್ ಬಂದವರು ಇಲ್ಲಿ ಸರ್ಕಾರದಲ್ಲಿ ಹೇಳಿರ್ತಾರೆ. ಏನು ಹೇಳಿರ್ತಾರೋ, ಹಿಂಗಾಗಿದೆ ಅಂತ. ಇವತ್ತು ಗುರುವಾರ ಕ್ಯಾಬಿನೆಟ್ ಇದು ನಡೀತದೆ. ಕ್ಯಾಬಿನೆಟ್ಟಲ್ಲಿ ಏನು ಮಾಡ್ತಾರೆ, ಮಾತಾಡ್ತಾರೆ. ಕ್ಯಾಬಿನೆಟಲ್ಲಿ RSS ಈಗ ಒಂದೇ ದಿನದಲ್ಲಿ ತೀರ್ಮಾನ ಮಾಡಿಬಿಟ್ರೆ, ಅಲ್ಲ, RSS ಅಲ್ಲಿ ತೀರ್ಮಾನ ಮಾಡೋ ಕ್ಯಾಬಿನೆಟ್ ಅದು RSS? ಹಾಂ, ಅಲ್ಲ ರೀ, ಇದು ಕಬ್ಬಿನ ಬೆಳೆಗೆ ಮಾಡಬೇಕಾಗಿದ್ದು, ಇದನ್ನು ಮಾಡೋಕ್ಕಾಗಲ್ಲ ಯಾಕೆ? ಇದಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ. ರೈತರು ಕೊಡಬೇಕು ಅಂತ ನಿಮಗೆ ವಿಶ್ವಾಸ ಇಲ್ಲ. ಅವ್ರು ದೊಡ್ಡವರಾಗ್ಬಿಟ್ರೆ ದುಡ್ಡು ತಿಂದ್ಬಿಟ್ಟು. ಮತ್ತು ಅದಲ್ಲದೆ ಎರಡು ಮೂರು ಕಡೆ ರೈತರದು ಇದಾಗಿದೆ, ಆತ್ಮಹತ್ಯೆ ಆಗಿದೆ. ನೀವು ಯಾವ್ದಾರು ಒಂದು ಯೋಚನೆ ಮಾಡ್ತಾ ಇದ್ದೀರಾ? ಓಂ ನಮೋ ನಾರಾಯಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಓಂ ನಮೋ ನಾರಾಯಣ.